ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಆಧಾರ್ ಕಾರ್ಡ್ ಬಗ್ಗೆ ಒಂದೆರಡು ಮಾಹಿತಿ ನೀಡಲು ಬಂದಿದ್ದೇನೆ. ಸ್ನೇಹಿತರೆ, ಒಂದು ಆಧಾರ್ ಕಾರ್ಡ್ ಅಂದರೆ ಏನಪ್ಪ ಅಂದರೆ ನಮ್ಮ ಒಂದು ಗುರುತಿನ ಚಿಟ್ಟಿ. ಸ್ನೇಹಿತರೆ, ನಾವಿಲ್ಲಿ ಕರ್ನಾಟಕದಲ್ಲಿ ಇಲ್ಲಿ ಈ ಒಂದು ಅಡ್ರೆಸ್ಗೆ ನಾವು ಇರ್ತೀವಿ ಅನ್ನೋದು ಈ ಒಂದು ಗುರುತಿನ ಚೀಟಿ ಆಧಾರ್ ಕಾರ್ಡ್. ಸ್ನೇಹಿತರೆ, ಈ ಒಂದು ಆಧಾರ್ ಕಾರ್ಡ್ ನಿಮಗೆ ಜಾಬ್ಗೆ ಹೋಗ್ತಾ ಇರ್ತೀರ ಅಂತ ತಿಳ್ಕೊಳ್ಳಿ. ಆ ಜಾಬ್ಗೆ ಹೋಗ್ತಾ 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 ನಿಮಗೆ ಜಾಬಿಂದ ನಿಮಗೆ ಪ್ರಮೋಷನ್ ಅಂದರೆ ಇದಾಗುತ್ತೆ, ಟ್ರಾನ್ಸ್ಫರ್ ಆಗುತ್ತೆ ಅಂತ ತಿಳಿದುಕೊಳ್ಳಿ. ಈ ಊರಿಂದ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಯಿತುಪ್ಪ ಅಂತ ತಿಳಿದುಕೊಳ್ಳಿ. ಆ ಒಂದು ಊರಿಗೆ ಹೋದಾಗ ನಿಮಗೆ ನಿಮ್ಮ ಫ್ಯಾಮಿಲಿ ಪೂರ ಹೋಗಿ ಸೆಟ್ಲ್ ಆಗಿರ್ತೀರ ಅಂತ ತಿಳಿದುಕೊಳ್ಳಿ. ಅಲ್ಲಿ ಹೋದಾಗ ನಿಮಗೆ ಆಧಾರ್ ಕಾರ್ಡ್ನಲ್ಲಿರುವಂತಹ ಅಡ್ರೆಸ್ ಈ ಊರಿಂದ ಆಗಿರುತ್ತೆ, ನಿಮಗೆ ಆ ಊರಿಂದ ಅಡ್ರೆಸ್ ಬೇಕಾಗಿರುತ್ತದೆ. ಸ್ನೇಹಿತರೆ, ನಿಮಗೆ ಯಾವುದೇ ಒಂದು ಕೆಲಸಕ್ಕೆ ನೀವು ಆಧಾರ್ ಕಾರ್ಡ್ ಕೊಡ್ತಾ ಹೋದರೆ ನಿಮಗೆ ಈ ಊರಿಂದ ಅಡ್ರೆಸ್ ಇರುತ್ತೆ ಹೊರತು ಆ ಒಂದು ಊರಿಂದ ಅಡ್ರೆಸ್ ಇರುವುದಿಲ್ಲ. ಸೊ ಅದಕ್ಕಾಗಿ ಒಂದು ನೀವು ಅಡ್ರೆಸ್ ಚೇಂಜ್ ಮಾಡಬೇಕಪ್ಪ ಅಂತ ಅಂದ್ಕೊಂಡಿರ್ತೀರ. ಇವಪ್ಪ ಅಡ್ರೆಸ್ ಚೇಂಜ್ ಮಾಡಬೇಕಲ್ಲ ಆಧಾರ್ ಕಾರ್ಡ್ನಲ್ಲಿ, ನಾ ಆ ಊರಿಂದ ಇದ್ದಾಗ ಆ ಊರಿನಾಗ ಆ ಒಂದು ಅಡ್ರೆಸ್ ಇತ್ತು, ಆ ಅಡ್ರೆಸ್ನ ಕೊಡ್ತಾ ಇದ್ದೆ. ಇವಾಗ ಈ ಊರಿಗೆ ಬಂದಿದ್ದೀನಿ ನಾನು, ಈ ಅಂದರೆ ಗುಲ್ಬರ್ಗ ಬಿಟ್ಟು ಬೆಂಗಳೂರಿಗೆ ಬಂದಿದ್ದೀನಲ್ಲ ನಾನು, ಈ ಬೆಂಗಳೂರು ಅಡ್ರೆಸ್ ಬೇಕಾಗುತ್ತೆ ಅಲ್ಲ. ಈ ಬೆಂಗಳೂರು ಅಡ್ರೆಸ್ ಅಂದರೆ ಇವಾಗ ಅಡ್ರೆಸ್ ಆಗಬೇಕಪ್ಪ ಅಂದ್ರೆ ಆಧಾರ್ ಕಾರ್ಡ್ನಾಗ ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು, ನನಗೆ ಒಂದು ಅರ್ಥನೇ ಆಗಲ್ಲಾಗ್ಯದಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದೀರಾ? ಸ್ನೇಹಿತರೆ, ನೀವೇನಾದರೂ ಈ ಒಂದು ಆಧಾರ್ ಕಾರ್ಡ್, ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಅಡ್ರೆಸ್ ಚೇಂಜ್ ಮಾಡಬೇಕಪ್ಪ ಅಂತ ಅಂದ್ಕೊಂಡಿದ್ರೆ ತಕ್ಷಣವೇ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ನಿಮ್ಮ ಆಧಾರ್ ಕಾರ್ಡ್ ಕರೆಕ್ಷನ್ ಮಾಡಿಕೊಳ್ಳಿ. ಅಂದರೆ ಆಧಾರ್ ಕಾರ್ಡ್ನಲ್ಲಿ ಅಡ್ರೆಸ್ ಚೇಂಜ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವು ಬರುವಾಗ ಆಧಾರ್ ಕಾರ್ಡ್ ಕರೆಕ್ಷನ್ ಮಾಡಬೇಕಾದ್ರೆ ಬರುವಾಗ ನಿಮ್ಮ ಎರಡು ಫೋಟೋ ಮತ್ತು ಆಧಾರ್ ಕಾರ್ಡ್ ಹಾಗೆ ನಿಮ್ಮ ಒಂದು ಇನ್ನೊಂದು ಐಡೆಂಟಿಟಿ ಪ್ರೂಫ್, ಅಲ್ಲಿ ಇದ್ದೀನಂತ ಒಂದು ಅಡ್ರೆಸ್, ಈ ಒಂದು ಮೂರು ಡಾಕ್ಯುಮೆಂಟ್ ಅಥವಾ ಇಷ್ಟೇ ತಗೊಂಡು ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಆಧಾರ್ ಕಾರ್ಡ್ನಲ್ಲಿರುವಂತಹ ಅಡ್ರೆಸ್ ಚೇಂಜ್ ಮಾಡಿಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನೀಡಿರುವ ನಂಬರ್ಗೆ ಕಾಲ್ ಮಾಡಿ ಇನ್ಫಾರ್ಮೇಷನ್ ತಗೊಳ್ಬೋದು. ಸ್ನೇಹಿತರೆ, ಈ ನನ್ನ ಆಧಾರ್ ಕಾರ್ಡ್ ಕರೆಕ್ಷನ್ ಬಗ್ಗೆ ಮಾಹಿತಿ ನಿಮಗೆಲ್ಲ ಇಷ್ಟವಾದರೆ ಈ ವಿಡಿಯೋನ like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.